ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ Mailari Sunagar Hebballi ತಮಗೆಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ, ನಮ್ಮ ಜೊತೆ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಸಮಾಜ ಸೇವಕರು ಶ್ರೀಯುತ ಸೋಮನಗೌಡ್ರ ಅಗಡಿಯವರು, ಹುಬ್ಬಳ್ಳಿ ತಾಲೂಕಿನ ಅಗಡಿ ಗ್ರಾಮದವರು. ಇವ್ರ ಬಗ್ಗೆ ಏನು ಹೇಳ್ಬೇಕಂತಂದ್ರೆ, ಬಡ ಕಲಾವಿದರಿಗೂ ಶಾಲಾ ಮಕ್ಕಳಿಗೂ ಮತ್ತು ಮಠಮಾನ್ಯದಲ್ಲಿರ್ತಕ್ಕಂಥ ಸ್ವಾಮೀಜಿಯವರು ಕೂಡ ಸನ್ಮಾನವನ್ನು ಮಾಡುವುದು ಅಥವಾ ಅವರ ಅಳಲನ್ನು ತಿಳಿದುಕೊಂಡು ಅವರಿಗೆ ಏನು ಬೇಕಾದನ್ನು ಕೊಡಿಸುವಂತಹ ವ್ಯವಸ್ಥೆಯನ್ನು ಮಾಡುವಂಥ ನಮ್ಮ ಪ್ರೀತಿಯ ಸೋಮನಗೌಡ್ರ ಅಗಡಿಯವರು ನಮ್ಮ ಜೊತೆ ಇದ್ದಾರೆ. ನಮಗೂ ಕೂಡ ಇಲ್ಲಿ ಆಮಂತ್ರಣ ಮಾಡಿಕೊಂಡ್ರು. ಏನಪ್ಪಾ ಅಂತಂದ್ರೆ, ಮೈಸೂರಿಗೆ ಬರ್ರಿ ಹೋಗೋಣ ಅಂತೇಳಿ ಕರ್ಕೊಂಬಂದಾರ. ಮೈಸೂರು ಅರಮನೆ ತೋರಿಸಿದ್ರೆ ಮತ್ತು ಪ್ರಾಣಿ ಸಂಗ್ರಹಾಲಯ ತೋರಿಸಿದ್ರೆ, ಇನ್ನೂ ಇಲ್ಲಿ ಇಲ್ಲೇನು ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳಗಳನ್ನು ನಮಗೆಲ್ಲ ಹಾಂ ಈಗ ಒಂದೇನಪ್ಪ ಅಂತಂದ್ರೆ ಶನೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಅಂಗವಾಗಿ ನಮ್ಮನ್ನು ಕರ್ಕೊಂಬಂದಾರ. ಇವತ್ತಲ್ಲಿ ನಾವು ಶನೇಶ್ವರ ಮಠಕ್ಕೆ ಹೊಂಟೇವಿ. ಅಲ್ಲಿ ಕೂಡ ಸ್ವಾಮೀಜಿಯವರಿಗೆ ಸನ್ಮಾನದ ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಾರ. ಇಂತಹ ವ್ಯಕ್ತಿಗಳು ಸಿಗುವುದು ನಮಗೆಲ್ಲ ಭಾಳ ಅಪರೂಪ ಅಂತ ಹೇಳ್ಬೋದು ಸ್ನೇಹಿತರೆ.